ಕರ್ನಾಟಕ ಸರ್ಕಾರ ತೋಟಗಾರಿಕಾ ಇಲಾಖೆಯ ವತಿಯಿಂದ ಕೊಡಮಾಡುವಂತಹ ರಾಜ್ಯದ ಅತ್ಯುತ್ತಮ ಸಹಕಾರಿ ಸಂಸ್ಥೆ ಪ್ರಶಸ್ತಿ ಪುತ್ತೂರಿನಲ್ಲಿರುವಂತಹ ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘಕ್ಕೆ ಲಭಿಸಿದೆ. ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘ ನಿಯಮಿತ ಅಖಿಲ ಭಾರತ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗದ ಮನ್ನಣೆಯನ್ನು ಪಡೆದಿರುವಂತಹ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಕಾರ್ಯಕ್ಷೇತ್ರವನ್ನು ಹೊಂದಿರುವ ಜೇನು ವ್ಯವಸಾಯಗಾರರ ಸಂಘ. ಜೇನು ವ್ಯವಸಾಯಗಾರರು ಅನೇಕ ಪ್ರಾಂತ್ಯಗಳಲ್ಲಿ ಅಲ್ಲಲ್ಲಿ ಸಂಘಟಿತರಾಗಿ ಜೇನು ಸಹಕಾರ ಸಂಘ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯವರ ಆರ್ಥಿಕ ಸಹಾಯ ಮತ್ತು ಸಹಕಾರದಿಂದ ಜೇನು ವ್ಯವಸಾಯದ ಅಭಿವೃದ್ಧಿಗೆ ಉಪಯುಕ್ತ ಕಾರ್ಯಕ್ರಮವನ್ನು ಕೈಗೊಳ್ತಾರೆ. ಸಾವಿರದ ಒಂಬೈನೂರ ಮೂವತ್ತ ಎಂಟರಲ್ಲಿ ಸುಳ್ಯ ತಾಲೂಕಿನ ಚೊಕ್ಕೋಡಿಯಲ್ಲಿ ಸ್ಥಾಪನೆಗೊಂಡ ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘವು ಜೇನು ಕೃಷಿಕರ ಅಭ್ಯುದಯಕ್ಕಾಗಿ ಕಳೆದ ಎಂಬತ್ತ ಒಂದು ವರ್ಷಗಳಿಂದ ಜೇನು ಕೃಷಿಯಲ್ಲಿ ನಿರತವಾಗಿದ್ದು ಮಹತ್ತರ ಪ್ರಗತಿಯನ್ನ ಸಾಧಿಸಿದೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಎರಡೂ ಜಿಲ್ಲೆಗಳ ಕಾರ್ಯಕ್ಷೇತ್ರ ಹೊಂದಿದ್ದು ಈಗ ಮೂರು ಸಾವಿರದಷ್ಟು ಮಂದಿ ಜೇನು ಕೃಷಿಕರು ಸಂಘದ ಸದಸ್ಯರಾಗಿದ್ದು ವ್ಯವಹರಿಸಿಕೊಂಡು ಬರ್ತಿದ್ದಾರೆ. ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದ್ದು ಸುಳ್ಯ, ಉಡುಪಿ ಮತ್ತು ಧರ್ಮಸ್ಥಳಗಳಲ್ಲಿ ಶಾಖೆಗಳನ್ನು ಹೊಂದಿರ್ತದೆ. ಪ್ರಸ್ತುತ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಪುತ್ತೂರು, ಸುಳ್ಯ, ಬೆಳ್ತಂಗಡಿದಂತಹ ದಟ್ಟ ಕಾಡುಗಳಲ್ಲಿರುವ ಪ್ರಕೃತಿದತ್ತ ನೈಸರ್ಗಿಕವಾಗಿ ದೊರೆಯುವ ಜೇನುಗಳು ಸಂಗ್ರಹಿಸಿದ ಹನಿಯನ್ನ ಸಂಸ್ಕರಿಸಿ ಬ್ಯಾಕ್ಟೀರಿಯಾ ಮುಕ್ತ ಶುದ್ಧವಾದ ಮಾಧುರಿ ಹನಿಯನ್ನ ನೇರವಾಗಿ ಸಂಘವು ಖರೀದಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತದೆ. ಸಂಘವು ಸದಸ್ಯರಿಗೆ ಸಂದರ್ಭಕ್ಕನುಗುಣವಾಗಿ ಜೇನು ಕೃಷಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸಲಾಗ್ತದೆ. ಪರಿಕರಗಳನ್ನು ನೀಡಿ ತರಬೇತಿಯನ್ನು ನೀಡಿ ಜೇನು ವ್ಯವಸಾಯವನ್ನ ಉಭಯ ಜಿಲ್ಲೆಗಳಲ್ಲಿ ಉತ್ತೇಜಿಸುತ್ತದೆ.
ವ್ಯವಸಾಯಗಾರರ ಸಹಕಾರಿ ಸಂಘದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಮಿಕ್ಕಿ ಜೇನು ವ್ಯವಸಾಯಗಾರರು ಸದಸ್ಯರಿರ್ತಾರೆ. ಅವರಿಂದ ಬಂದಂಥ ಸಂಗ್ರಹ ಆದಂಥ ಜೇನನ್ನು ನಾವು ಇಲ್ಲಿ ಕೆಳಗಡೆ ಗೋಡನ್ನಲ್ಲಿ ಕಲೆಕ್ಟ್ ಮಾಡಿ ಅಲ್ಲಿಂದ ನೇರವಾಗಿ ಮೇಲೆ ಪ್ರೊಸೆಸಿಂಗ್ ಮಿಸ್ ಪ್ಲ್ಯಾಂಟಿಗೆ ವರ್ಗಾಯಿಸ್ತೇವೆ. ಕೆಳಗೆ ತಂದಂಥ ಜೇನನ್ನು ಮತ್ತೆ ಎಲ್ಲಿ ಕೂಡ ಮುಟ್ಟುವಂಥ ಮುಟ್ಟು ಮುಟ್ಟುವ ವ್ಯವಸ್ಥೆ ಇರುವುದಿಲ್ಲ. ಅದು ಪಂಪಿನ ಮೂಲಕ ಮೇಲೆ ಪ್ರೊಸೆಸಿಂಗ್ ಪ್ಲ್ಯಾಂಟಿಗೆ ಬರ್ತದೆ. ಈಗಾಗಲೇ ತಾವು ನೋಡಿದ ಹಾಗೆ ಕೆಳಗಿಂದ ಬಂದ ಜೇನು ಈ ಟ್ಯಾಂಕಿಯಲ್ಲಿ ಸುಮಾರು ಐನೂರು ಕೆ ಜಿ ಜೇನನ್ನು ಇಲ್ಲಿ ಪ್ರೊಸೆಸಿಂಗ್ಗೆ ಅಳವಡಿಸಲಿರ್ತಾರೆ. ಒಟ್ಟಿಗೆ ಇದನ್ನು ಪ್ರೊಸೆಸ್ ಮಾಡುವಾಗ ಸುಮಾರು ಮೂವತ್ತರಿಂದ ನಲವತ್ತು ಡಿಗ್ರಿ ಬಿಸಿ ನೀರಿನಲ್ಲಿ ಬಾಯ್ಲ್ ಮಾಡಿ ಇಲ್ಲಿಗೆ ಬರ್ತದೆ. ಅದು ಬಾಯ್ಲಿಂಗ್ ಮಿಷಿನ್ ಅಲ್ಲಿದೆ. ಅದರಿಂದ ಇಲ್ಲಿ ಬಂದು ಇಲ್ಲಿ ಬಾಯ್ಲ್ ಆಗ್ತದೆ. ಅಲ್ಲಿ ಬಾಯ್ಲ್ ಮಾಡಿ ಬಿಸಿ ಮಾಡಿ ಅಲ್ಲಿಂದ ಜೇನು ತುಂಬ ದಪ್ಪ ಇರ್ತದೆ, ಇಪ್ಪತ್ತರಿಂದ ಇಪ್ಪತ್ತ ಮೂರು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ಒಂದು ಇದರಲ್ಲಿ ದಪ್ಪ ಇರ್ತದೆ. ಅದನ್ನು ಬಾಯ್ಲ್ ಮಾಡಿ ಇಲ್ಲಿಂದ ಬಿಸಿ ಮಾಡಿ ಮತ್ತೆ ಮೈಕ್ರೋ ಫಿಲ್ಟರ್ ಪ್ಲ್ಯಾಂಟ್ ಇದೆ ಅಲ್ಲಿ. ಇದೆರಡು ಮೈಕ್ರೋ ಫಿಲ್ಟರ್ ಪ್ಲ್ಯಾಂಟ್ಗಳು.
ಈ ಎರಡು ಪ್ಲ್ಯಾಂಟಿನ ಮುಖಾಂತರ ಇಲ್ಲಿ ಫಿಲ್ಟರ್ ಆಗ್ತದೆ. ಏನು ಜೇನಿನಲ್ಲಿ ಒಂದಷ್ಟು ಕೆಳಗಡೆ ನಾವು ಫಿಲ್ಟರ್ ಮಾಡ್ತೇವೆ, ಅದರ ಮೇಲೆ ಪುನಃ ಎರಡನೇ ಹಂತದ ಫಿಲ್ಟ್ರಿಂಗ್ ಇಲ್ಲಿ ಬಿಸಿ ಮಾಡಿ ಅಲ್ಲಿಂದ ಈ ಮಿಷಿನ್ನ ಮುಖಾಂತರ, ಮೈಕ್ರೋ ಫಿಲ್ಟರ್ ಪ್ಲ್ಯಾಂಟ್ನ ಮುಖಾಂತರ ಇಲ್ಲಿ ಫಿಲ್ಟ್ರ್ ಹಂಡ್ರೆಡ್ ಪರ್ಸೆಂಟ್ ಫಿಲ್ಟ್ರ್ ಆಗ್ತದೆ. ಫಿಲ್ಟ್ರ್ ಆಗಿ ಮತ್ತೆ ಈ ಪ್ರೊಸೆಸಿಂಗ್ ಯೂನಿಟಿಗೆ ಹೋಗ್ತದೆ. ಇಲ್ಲಿ ಇಲ್ಲಿ ವಾಟರ್ ಡಿಡಕ್ಷನ್ ಅಂತ ಹೇಳ್ತೇವೆ, ನೀರಿನ ಅಂಶವನ್ನು ಕಡಿಮೆ ಮಾಡುವಂಥದ್ದು. ಇಪ್ಪತ್ತೆರಡು ಇಪ್ಪತ್ತ್ಮೂರು ರಲ್ಲಿ ಇರುವಂಥ ನೀರನ್ನು ಅದನ್ನು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರ ಇದರಲ್ಲಿ ಎ ಗ್ರೇಡ್ ಹನಿ ಆದರೆ ಹದಿನೆಂಟರಲ್ಲಿ ಇರಬೇಕಾದ ಥಿಕ್ನೆಸ್ ದಪ್ಪ ಹದಿನೆಂಟರಲ್ಲಿ ಇರಬೇಕಾಗ್ತದೆ. ಆ ದಪ್ಪಕ್ಕೆ ಇದನ್ನು ನಾವಿಲ್ಲಿ ಪ್ರೊಸೆಸಿಂಗ್ ಮಾಡ್ತೇವೆ. ಆದರೆ ಮೊದಲಿನ ಮೊದಲೆಲ್ಲ ಮೊದಲಿನ ಪ್ಲ್ಯಾಂಟ್ನಲ್ಲಿ ಅದು ಪ್ರೊಸೆಸಿಂಗ್ ಅನ್ನು ವ್ಯವಸ್ಥೆಯು ಬೇರೆ ಆಗಿತ್ತು. ಈಗ ಗಾಳಿಯ ಮುಖಾಂತರ ಇದು ಪ್ರೊಸೆಸಿಂಗ್ ಆಗ್ತಾ ಇದೆ. ಗಾಳಿ ಬಿಟ್ಟು ಅದನ್ನು ಪ್ರೊಸೆಸಿಂಗ್ ಮಾಡಿದಾಗ ಆ ನೀರಿನ ಅಂಶವನ್ನು ಕಡಿಮೆ ಆಗ್ತದೆ. ಇದು ಈ ಮಿಷನ್ನಲ್ಲಿ ವಿಶೇಷವಾಗಿ ಜೇನಿನ ಗುಣಮಟ್ಟ, ಮುಖ್ಯವಾಗಿ ಗುಣಮಟ್ಟ ಮತ್ತು ಅದರ ಪರ್ಫ್ಯೂಮ್ ಏನು ಅದರ ಪರಿಮಳ ಇದೆ ಅದು ನ್ಯಾಚುರಲ್ ಆಗಿ ಇರ್ತದೆ ಇದರಲ್ಲಿ. ಮತ್ತು ಯಾವುದೇ ರೀತಿಯ ಯಾವುದೇ ರೀತಿಯಲ್ಲಿ ಈ ಜೇನು ಕೆಡುವುದಿಲ್ಲ. ಮತ್ತು ಪ್ರೊಸೆಸಿಂಗ್ ಆದಂಥ ಈ ಒಂದು ಫಿಲ್ಟರ್ನಲ್ಲಿ ಬೇರೆ ಬೇರೆ ರೀತಿಯ ಜೇನುನೊಣಗಳು ಎಲ್ಲಿ ಹೋಗ್ತವೆ ಎಲ್ಲಿ ಬರ್ತವೆ ಅಂತ ಹೇಳುವಾಗ ಇಲ್ಲ, ಅದು ಎಲ್ಲಿ ಕೂತ್ಕೊಳ್ತವೆ ಅಂತ, ಅದು ಕೊಚ್ಚೆಯಲ್ಲಿಯೂ ಕೂತ್ಕೊಳ್ಳುವಂಥ ಕೂತ್ಕೊಳ್ತವೆ. ಅದು ನೀರನ್ನು ಸಂಗ್ರಹ ಮಾಡಿದಾಗ ಅದನ್ನು ಬಿಸಿ ಮಾಡಿ ನಾವು ಈ ವೈರಲ್ಗಳು ಏನಿದ್ರು ಕೂಡ ಅದು ಅದನ್ನು ಅದಲ್ಲಿ ಸಾಯ್ತವೆ. ಸತ್ತ ಮೇಲೆ ಮತ್ತೆ ಅದು ಪ್ರೊಸೆಸಿಂಗ್ ಆಗ್ತದೆ. ಪ್ರೊಸೆಸಿಂಗ್ ಆದಮೇಲೆ ಇಲ್ಲಿ ಇದನ್ನು ನಾವು ನೀರಿನ ಅಂಶವನ್ನು ರಿಡಕ್ಷನ್ ರಿಡಕ್ ರೆಡ್ಯೂಸ್ ಮಾಡ್ತೇವೆ. ಅದಾಗಿ ಅದನ್ನು ನೇರವಾಗಿ ಅದು ಈ ಟ್ಯಾಂಕಿಗೆ ಸುಮಾರು ಐನೂರು ಕೆ ಜಿಯ ಟ್ಯಾಂಕಿಗಳು, ಒಂದು ಐನೂರು ಒಂದು ಒಂದು ಸಾವಿರ ಕೆ ಜಿಯ ಟ್ಯಾಂಕಿಗಳಲ್ಲಿ ಸಂಗ್ರಹ ಆಗ್ತದೆ. ಅಲ್ಲಿಂದ ಇಲ್ಲಿ ಇಲ್ಲಿ ಇದು ಈ ಈ ಎರಡು ಇದರಲ್ಲಿ ಸಂಗ್ರಹ ಆಗ್ತದೆ. ಇಲ್ಲಿಂದ ಅದು ಪುನಃ ಅಲ್ಲಿಂದ ನಮ್ಮ ಪ್ಯಾಕಿಂಗ್ ಸಿಸ್ಟಮಿಗೆ ಬಾಟ್ಲಿಂಗಿಂಗ್ ಮಾಡಲಿಕ್ಕೆ ಅಲ್ಲಿಗೆ ಅದನ್ನು, ಇದು ಆಧುನಿಕ ರೀತಿಯಲ್ಲಿ ಇತ್ತೀಚಿನ ಇದರಲ್ಲಿ ಮಾಡುವಂಥದ್ದು. ಇದು ಪೂನಾದಿಂದ ಪೂನಾದ ಇದರ ಮ್ಯಾನುಫ್ಯಾಕ್ಚರಿಂಗ್ ಈ ಪೂನಾದಿಂದ ಮಾಡಿದ್ದಾರೆ. ಬಹುಶಃ ಇಂಥ ಮೆಷಿನ್ಗಳು ಪೂನಾ ಬಿಟ್ಟರೆ ಮತ್ತು ಇನ್ನು ಲೂಧಿಯಾನ, ಪಂಜಾಬ್ ಈ ಭಾಗದಲ್ಲಿ ಉತ್ತರ ಭಾರತದಲ್ಲಿದ್ದಾವೆ. ಹಾಗಾಗಿ ಇದು ಉತ್ತಮ ಗುಣಮಟ್ಟವನ್ನು ಕಾಪಾಡಲಿಕ್ಕೆ ಇದು ಸಹಕಾರಿಯಾಗ್ತದೆ. ಮತ್ತು ಆರೋಗ್ಯದ ದೃಷ್ಟಿಯಿಂದ ಇದರಲ್ಲಿರುವಂಥ ಎಲ್ಲ ಮೇಣಗಳು, ವ್ಯಾಕ್ಸ್ಗಳನ್ನು ಕೂಡ ನಾವು ಇಲ್ಲಿ ಫಿಲ್ಟರ್ ಆಗೋದ್ರಿಂದಾಗಿ.